ಹೇಗನ್ನಿಸ್ತು ರಕ್ಕಸಪುರದೋಳ್ ಸಿನಿಮಾ?
ರಕ್ಕಸಪುರದೋಳ್ ಪೊಲೀಸ್ ಪಾತ್ರದಲ್ಲಿ ರಾಜ್ ಬಿ ಶೆಟ್ಟಿ, ರಕ್ಕಸಪುರದೋಳ್ ಪೊಲೀಸ್ ಪಾತ್ರದಲ್ಲಿ ರಾಜ್ ಬಿ ಶೆಟ್ಟಿ ಎಬ್ಬರ್ಸೋರೆ ಧೂಳ್. Cinema R R thriller, Raj B Shetty the ruler. ಅವರು ಆರು ತಿಂಗಳಲ್ಲಿ ಮೂರು ಅವತಾರ ಮಾಡಿದ್ದಾರೆ. ಏನು ಸೂಪ್ರಮ್ ಸೋದಲ್ಲಿ ಕಾಮಿಡಿಯಾಗಿ, ಲ್ಯಾಂಡ್ ಲಾರ್ಡಲ್ಲಿ ವಿಲನ್ ಆಗಿ, ಈ ಸಿನಿಮಾದಲ್ಲಿ ಹೀರೋ ಆಗಿ. ಶೆಟ್ರೆ ಇನ್ಯಾರು ಇಲ್ಲ ನಿಮ್ಮನ್ನು ಬಿಟ್ಟರೆ ಟೈಟ್ಲಲ್ಲೇ ತಲೆ ಕೆಡಿಸಿ ನಮಗೆ ಟಾಕೀಸ್ ಕರ್ಕೊಂಡ್ಬಿಡ್ತಾರೆ. ಇನ್ನು ಸಿನಿಮಾದಲ್ಲಿ ಅವರು ಫೈಟಿಂಗ್ ಆಗಿರ್ಬೋದು, ಅವರು ಅವರು ಕಾಮಿಡಿ ಆಗಿರ್ಬೋದು, ಮತ್ತು ಅವ್ರ ಆ್ಯಕ್ಟಿಂಗ್ ಆಗಿರ್ಬೋದು ಮಸ್ತಾಗಿದೆ. ಸಿನಿಮಾದಲ್ಲಿ ಏನಂತ ಕೇಳಿದ್ರೆ, ರಕ್ಕಸಪುರದಲ್ಲಿ ಒಂದು ನಡೆಯುವಂಥ ಒಂದು ಸ್ಟೋರಿನ ವಿಭಿನ್ನವಾಗಿ ತೋರಿಸೋರೆ. ಅಂದರೆ ನಾವು ಎಕ್ಸ್ಪೆಕ್ಟೇಷನು ಏನೋ ಒಂದು ರೇಂಜಿಗೆ ನಾವು ಮಾಡ್ಕೊಂಡಿರ್ತೀವಿ, ಸಿನಿಮಾ ಈ ಥರ ಇರ್ಬೋದು ಅಂತ. ಅದಕ್ಕೆ ಹತ್ತರಷ್ಟು ಇನ್ನೊಂದು ಡಿಫ್ರೆಂಟಾಗಿ ಎಳ್ಕೊಂಡೋಗಿದ್ರೆ ಎಲ್ಲೋ ಒಂದು ಕಡೆ ನಮಗೆ ಮೈಂಡು ಸ್ಟ್ರಕ್ ಆಗಿರುತ್ತೆ. ಆ ಸ್ಟ್ರಕ್ನೆಸ್ ಅನ್ನೋದು ಇಲ್ಲಿ ಬಿಟ್ಟೋಗುತ್ತೆ ಅಂತ ಹೇಳ್ಬೋದು. ಅರ್ಜುನ್ ಜನ್ಯ ಮಾತ್ರ ಮ್ಯೂಸಿಕ್ ಸರ್ ಸಖತ್ತಾಗಿ ಅಲ್ಲಾಡಿಸ್ಬಿಟ್ಟವ್ರೆ. ಇದು ವಿಲನ್ ಪಾತ್ರದಲ್ಲಿ ಹೇಳ್ಬೇಕು, ಯಾರೋ ಹೊಸ್ದಾಗಿ ಮಾಡಿದ್ರ ವಿಲನ್ ನಾವೆಲ್ಲೂ ಯಾವ ಇದ್ರ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಿಲ್ಲ ಸರ್, ಖರಾಬಾಗಿ ಹೇಳ್ಕೊಂಡು ಹೋಗೋಣ. ಅಂದರೆ ಏನೋ ಒಂದು ಇದೆ ಅಲ್ಲಿ ಊಹೆ ಅನ್ನೋ ಊಹೆ ಮಾಡ್ಕೊಂಡು ಮಾಡ್ತಾರಲ್ಲ. ಇದಕ್ಕಿಂತ ಮುಂಚೆ ನಾವು ಇಂಥ ಆಕ್ಷನ್ ಸುದೀಪ್ ಸರ್ ಈಗ ಫಿಲ್ಮಲ್ಲಿ ಒಂದು ಚಿಕ್ಕ ನೊಣ ಇಟ್ಕೊಂಡು ಅವರು ಯಾವ ರೇಂಜ್ಗೆ ಎಕ್ಸ್ಪೆಕ್ಟೇಷನ್ ಮಾಡಿರ್ತಾರೆ, ಆ ಆ ರೇಂಜಲ್ಲಿ ಇಲ್ಲಿ ಯಾರೂ ಇರೋದಿಲ್ಲ. ಬಟ್ ಯಾರೋ ಅವ್ರ ತಮ್ಮ ಇದ್ದಾನೆ ಅನ್ನೋ ಒಂದು ಆಕ್ಷನ್ ಇಟ್ಕೊಂಡು ಅದನ್ನು ಸಖತ್ತಾಗಿ ಆಕ್ಷನ್ ಮಾಡಿದ್ದಾನೆ. ಸಿನಿಮಾದಲ್ಲಿ ಹೇಳ್ಬೇಕಂತ ಕೇಳಿದ್ರೆ ಎಲ್ಲರೂ ಬಂದು ನೋಡೋಂಥ ಸಿನಿಮಾ ಚೆನ್ನಾಗಿದೆ, ಒಳ್ಳೆ ಹಾರರ್ ಥ್ರಿಲ್ಲರು. ಮತ್ತು ಎಲ್ಲೋ ಒಂದು ಕಡೆ ಸಿನಿಮಾ ಖಾಲಿ ಇದೆ ಚೇರುಗಳೆಲ್ಲ, ಯಾಕಂತೇಳಿ ಗೊತ್ತಿಲ್ಲ. ಇವತ್ತು ಯಾವುದು ಹಬ್ಬ ಇಲ್ಲ, ಬಟ್ ಕಡಿಮೆ ಕಾಸ್ಟಲ್ಲಿ ಒಂದು ಒಳ್ಳೆ ಸಿನಿಮಾ ಮಾಡಿದರೆ ಅವರು ಕಾಸ್ಟ್ಲಿ ಆಗಿಲ್ಲ, ನಮಗೂ ಕಾಸ್ಟ್ಲಿ ಮಾಡಿಲ್ಲ. ಜೈ ರಾಜ್ B Shetty.
ಏ ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟ್ರು ಡೆಬ್ಯೂ ಅಂತ ಅನಿಸಲ್ಲ, ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಇಷ್ಟು ಚೆನ್ನಾಗಿರುತ್ತೆ ಸಿನಿಮಾ ಅಂಥೇಳಿ. ತುಂಬ ಒಳ್ಳೆ ರೀತಿ ಮಾಡಿದ್ದಾರೆ. ಮ್ಯೂಸಿಕ್ ತುಂಬ ಚೆನ್ನಾಗಿದೆ. ನಿಮಗೆ ರಕ್ತ ಚರಿತ್ರ ಸಿನಿಮಾ ಇತ್ತಲ್ಲ, ರಾಮ್ ಗೋಪಾಲ್ ವರ್ಮದು, ಆ ರೀತಿ ಮ್ಯೂಸಿಕ್ ಕೊಟ್ಟಿದ್ದಾರೆ. ಅಂದರೆ ಅದು ಸ್ವಲ್ಪ ಹಳೆ ಸಿನಿಮಾ ಅಲ್ಲ, ನಾವು ಕಾಲೇಜಲ್ಲಿದ್ದಾಗೆಲ್ಲ ಚೆನ್ನಾಗಿದೆ. ಒಳ್ಳೆ ಮ್ಯೂಸಿಕ್, ಟ್ವಿಸ್ಟ್ ಆ್ಯಂಡ್ ಟರ್ನ್ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಮೇನ್ ಡೈರೆಕ್ಟ್ರೇ ಹೀರೋ ಇದಕ್ಕೆ. ಡೈರೆಕ್ಟ್ರು, ಮ್ಯೂಸಿಕ್ ಡೈರೆಕ್ಟ್ರ್ ಇಬ್ಬರು ಹೀರೋ. ಎಲ್ಲರೂ ಅವ್ರವ್ರ ಪಾತ್ರ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಟೀಮ್ ವರ್ಕ್ ಚೆನ್ನಾಗಿದೆ. ಅದನ್ನೆಲ್ಲ ಮತ್ತು ಜನ ಬಂದು ನೋಡ್ಬೇಕಲ್ಲ. ಹಾರರ್ ಕಂಟೆಂಟ್ ಇದೆ, main direction work, story, screenplay ನಿಮಗೆ ತುಂಬ ಎಂಗೇಜಿಂಗ್ ಇದೆ. Music is excellent. ಹ್ಞೂ.
ತುಂಬ ಚೆನ್ನಾಗಿತ್ತಪ್ಪ, ಒಳ್ಳೆ ಮೂವಿ ಮಾಡಿದ್ದಾರೆ. ಅದರಲ್ಲೂ ಈ ಇಂಟ್ರೋಲ್ ಆದಮೇಲೆ ಇನ್ನೂ ಒಳ್ಳೆ ಸಖತ್ತಾಗಿದೆ, ಒಂಚೂರು ಬೇಜಾರಾಗಲ್ಲ. ಪ್ರತಿಯೊಬ್ಬರು ಬಂದು ಇದೇ ಥರ ನಮ್ಮಂಗೆ ಎಲ್ಲ ಬಂದು ನೋಡಲಿ ಅಂತ ಒಂದು ತುಂಬ ಆಸೆ ಇದೆ. ಎಲ್ಲ ಹೆಂಗುಡೋರು ಒಳ್ಳೆ ಚೆನ್ನಾಗಿ ಸೇರ್ಕೊಂಡು ಒಳ್ಳೆ ಚೆನ್ನಾಗಿ ಮೂವಿ ಮಾಡಿದ್ದಾರೆ ಮಾತ್ರ. ಎಲ್ಲ ಸೌಂಡು ಪ್ರತಿಯೊಂದೂ ಈ ಅದು ಏನು ಒಂದು ಚೂರು ನಿಲ್ಲು ಮಾಡೋಂಗಿಲ್ಲ, ಎಲ್ಲ ಒಳ್ಳೆ ಗ್ರೇಟ್ ಆಗಿದೆ ಮಾತ್ರ, ಚೆನ್ನಾಗಿದೆ.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ?
ಪೊಲೀಸ್ ಪಾತ್ರ ಇಷ್ಟ ಆಯಿತು.
ಬ್ರೋ, ನೀವು ಒಂದೆರಡು ಮಾತು.
ಹೇಳಿ, ಸಿನಿಮಾ ಬಗ್ಗೆ ಹೆಂಗ ಅನಿಸ್ತು? ಸಿನಿಮಾ ಹೆಂಗ ಅನಿಸ್ತು?
ಸಿನಿಮಾ ಚೆನ್ನಾಗಿದೆ ಬ್ರೋ. ಸಸ್ಪೆನ್ಸ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ತುಂಬ ಚೆನ್ನಾಗಿದೆ. ಆಮೇಲೆ ರಾಜ್ ಬಿ ಶೆಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಹೊಸ ನಿರ್ದೇಶನ ಅಂತಲೇ ಅನಿಸ್ತಾ ಇಲ್ಲ ನಮಗೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ನಿರ್ದೇಶನ. ರವಿ ಸಾರಂಗ ಅವರು ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಆಮೇಲೆ ಮ್ಯೂಸಿಕ್ಕು ಮೈಯೆಲ್ಲ ಫುಲ್ ಜುಮ್ ಅನ್ನತ್ತೆ. ಆ, ನೋಡ್ತಾ ಇದ್ರೆ ನಾವೇ ಇನ್ವಾಲ್ವ್ ಆಗಿಬಿಡ್ತೀವಿ, ಆ ಥರ ಅನಿಸುತ್ತೆ ಬ್ರೋ.
ಅಂದ್ರೆ ರಾಜ್ ಬಿ ಶೆಟ್ಟಿ ಅವರು ಇದು ಡಿಫ್ರೆಂಟ್ ಅಟೆಂಪ್ಟ್. ಇಷ್ಟು ಇಷ್ಟು ದಿನ ಈ ತರದ್ ಮಾಡದೇ ಇರುವಂತ ಪಾತ್ರ ಅದ್ರಲ್ಲಿ ಹೆಂಗೆ ಕಾಣಿಸ್ತಾರೆ, ಹೆಂಗ್ ಅನ್ಸುತ್ತೆ ಆಡಿಯನ್ಸ್?
ಆ ಡಿಫ್ ಅಂದರೆ ರಾಜ್ ಬಿ ಶೆಟ್ರು ಒಬ್ಬರು ಪರಿಪೂರ್ಣವಾದ ನಟ ಅಂತ ಅಂದ್ಬಿಟ್ಟು ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ. ಅವರನ್ನ ನಾವು ಆ್ಯಕ್ಟರ್ ಅಂತ ಅಂದ್ಬಿಟ್ಟು ನಾವು ತಗೊಳ್ಬೇಕು ಬಿಟ್ರೆ, ಹೀರೋ ಅಂತ ಅಂದ್ಬಿಟ್ಟು, ವಿಲನ್ ಅಂತ ಅಂದ್ಬಿಟ್ಟು ಆ ಥರ ತಗೊಳೋದಕ್ಕಿಂತ ಅವರೊಬ್ರು ಪರಿಪೂರ್ಣವಾದ ನಟ ಅಂತ ಅಂದ್ಬಿಟ್ಟು ನಾವು ಅಕ್ಸೆಪ್ಟ್ ಮಾಡ್ಕೊಬೇಕಾಗತ್ತೆ.
ಸೊ ಆಡಿಯನ್ಸ್ ಏನ್ ಹೇಳ್ತಾರೆ ಅಂದ್ರೆ ಏನ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು?
ಎಕ್ಸ್ಪೆಕ್ಟೇಷನ್ಸ್ ಅಂತಂದರೆ ನಾವು ಏನು ಹೇಳೋಕ್ಕಾಗುತ್ತೆ ಬ್ರೋ, ಅಂದರೆ ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಅಲ್ವಾ? ಸೊ ಹಾಗಾಗಿ ಪ್ರತಿಯೊಬ್ಬರೂ ಬಂದು ಥಿಯೇಟ್ರಿಗೇನೆ ಬಂದು ವಿಸಿಟ್ ಮಾಡಿ ಆ- ಈ ಎಕ್ಸ್ಪೀರಿಯನ್ಸ್ನ ಆ್ಯಕ್ಚುಲಿ ಈ ಎಕ್ಸ್ಪೀರಿಯನ್ಸ್ನ ಅವ್ರು ಅನುಭವಿಸ್ಬೇಕು. ಯಾಕೆ ಅಂತಂದರೆ ಸಿನಿಮಾನ ನೀವು ಓ ಟಿ ಟಿಲಿ ನೋಡ್ತೀರ, ನಾನು ಓ ಟಿ ಟಿಲಿ ನೋಡೋದು ತಪ್ಪು ಅಂತ ಹೇಳಲ್ಲ, ಬಟ್ ಥಿಯೇಟ್ರಿಗೆ ಬಂದಾಗ ಸಿನಿಮಾ ಕ್ವಾಲಿಟಿ ಇರ್ಬೋದು, ಸಿನಿಮಾ ಎಕ್ಸ್ಪೀರಿಯನ್ಸ್ ಇರ್ಬೋದು, ಹೇಗಿರುತ್ತೆ ಸಿನಿಮಾ ಅಂತ ಅಂದ್ಬಿಟ್ಟು ಒಂದು ಕತ್ಲೆ ಕೋಣೆಯಲ್ಲಿ ಒಂದು ಸಿನಿಮಾ ಪರದೆ ಹಾಕ್ಬಿಟ್ಟು ನೋಡ್ತೀವಿ ಗೊತ್ತಾ? ಸೊ ಅವಾಗ ಗೊತ್ತಾಗುತ್ತೆ ಸಿನಿಮಾ ಅಂದ್ರೇನು, ಕ್ವಾಲಿಟಿ ಅಂದ್ರೇನು, ಎಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಥಿಯೇಟ್ರಿಗೆ ಬಂದ್ರೇ ಗೊತ್ತಾಗೋದು ಎಕ್ಸ್ಪೀರಿಯನ್ಸು. ನಾವು ಓ ಟಿ ಟಿಲಿ ನೋಡಿದ ತಕ್ಷಣ ಸಿನಿಮಾನ, ಯಾಕೆಂದರೆ ಓ ಟಿ ಟಿ ಸಿನಿಮಾ ನೋಡಿದ ತಕ್ಷಣ ನಾಲ್ಕು ಜನ ಓಡಾಡ್ತಾ ಇರ್ತಾರೆ. ಒಂದು ಮನೇಲಿ ನಾವು ಸಿನಿಮಾ ನೋಡ್ತೀವಲ್ವಾ ಓ ಟಿ ಟಿಲಿ, ನಾಲ್ಕು ಜನ ಸಿನಿಮಾ ನೋಡ್ತಿರ್ಬೇಕಾದ್ರೆ ಓಡಾಡ್ತಾ ಇರ್ತಾರೆ, ಬರ್ತಾರೆ, ಯಾರೋ ಬರ್ತಾರೆ, ಬೆಲ್ ಮಾಡ್ತಾರೆ, ಆ ಇಂಟ್ರೆಸ್ಟು ಆ ಮೂಡು ಎಲ್ಲನೂ ಹೊರಟೋಗ್ಬಿಡುತ್ತೆ. ಬಟ್ ಥಿಯೇಟ್ರಲ್ಲಿ ಅಂತಾರೆ ನಿಮ್ಮನ್ನ ಯಾರು ಡಿಸ್ಟರ್ಬ್ ಮಾಡಲ್ಲ, ನಿಮ್ಗೆ ಯಾರನ್ನು ಬಂದು ಏ ಎದೋಳಪ್ಪ ಆ ಕಡೆ ಬಾ, ಅಮ್ಮ ಕರೀತಾರೆ, ಅಪ್ಪ ಕರೀತಾರೆ, ಯಾರೂ ನೋಡಲ್ಲ, ಯಾರೂ ಇದು ಮಾಡಲ್ಲ. ಸೊ ಅವಾಗ ಏನಾಗುತ್ತೆ, ಸಿನಿಮಾ ತುಂಬ ಇಂಟ್ರೆಸ್ಟಿಂಗ್ ಆಗಿ ಅನ್ಸುತ್ತೆ, ಸಿನಿಮಾನ ತುಂಬ ಚೆನ್ನಾಗಿ ನೋಡ್ತೀವಿ ನಾವು. ಆಮೇಲೆ ಸಿನಿಮಾದಲ್ಲಿ ಏನು ಹೇಳಕ್ ಹೊರಟಿದ್ದಾರೆ ಅನ್ನೋದು ನಮಗೆ ಪರಿಪೂರ್ಣವಾಗಿ ಅರ್ಥ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಬಂದು ರಕ್ಕಸಪುರದೋಳ್ ಸಿನಿಮಾನ ಚಿತ್ರಮಂದಿರದಲ್ಲೇ ನೋಡಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊತೀನಿ. Thank you so much.
Next ಅಣ್ಣ.